ಮೇ ಬಿ ಪೊಲೀಸ್ ಅಂದ್ರೆ ಮಾಡಕ್ ಬಿಡ್ತಾರೆ ಅಂತ ಅನ್ಸುತ್ತೆ. ಒಂದ್ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದಾನೆ ಅಂತಂದ್ರೆ ಅವಳಿಗೂ ಖುಷಿನೇ. ಸೊ ಅದೇನಾಗುತ್ತೆ, ಪ್ರೊಡ್ಯೂಸರ್ ಒಂದು ಹಂತದವರೆಗೂ ತಗೊಂಡ್ ಹೋಗ್ತಾರೆ ಅದನ್ನ, ಆಮೇಲೆ ಅವ್ರಿಗೂ ಉಸಿರು ಕಟ್ದಂಗೆ ಆಗುತ್ತೆ. ಸೊ ಆಮೇಲೆ ಅವರು ಇಲ್ಲ ನಂಗೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಅಂದ್ರೆ ನನಗೆ ಆ ಪ್ರಾಜೆಕ್ಟ್ ಇಂದ ದುಡ್ಡು ಸಿಕ್ಕಿದೆ, ಫೇಮ್ ಸಿಕ್ಕಿದೆ, ಆಮೇಲೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಹೆಸರು ಸಿಕ್ಕಿದೆ. ಕತೆ ಚೆನ್ನಾಗಿಲ್ಲ ಅಂತಂದ್ರೆ ನೀವು ಯಾರನ್ನೇ ತಗೊಂಬಂದಲ್ಲಿ ಹೀರೋ ಆಗಿ ಮಾಡಿಸಿ, ಹೀರೋಯಿನ್ ಆಗಿ ಮಾಡಿಸಿ, ಜನ ನೋಡಲ್ಲ. ಗಂಡ್ ಮಕ್ಳಿಗೆ ನೆಗೆಟಿವ್ ಹೆಚ್ಚಿನ ದಿನ ಬರಲ್ಲ, ಅದಕ್ಕೆ ಅಷ್ಟು ಸ್ಕೋ ಸ್ಕೋಪ್ ಇರಲ್ಲ.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಇಟ್ಸ್ ಮಜಾ ಕನ್ನಡ. ನಾನು ನಿಮ್ಮ ಮಜಾಗಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಸರಾಗವಾದಂತಹ ಧಾರಾವಾಹಿಗಳು, ಅದರಲ್ಲೂ ಕೂಡ ಅರ್ಥಪೂರ್ಣವಾದ ಕತೆಗಳಲ್ಲಿ ಇವರು ನಮ್ಮನ್ನೆಲ್ಲ ಸಂಜೆ ನಮ್ಮ ಮನೆಗೆ ಬರ್ತಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವಾಗ ರೈಟ್ ನೋ ಬೇರೆ ಭಾಷೆಗಳಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೂ ಕೂಡ ಮತ್ತೆ ಯಾವಾಗ ಮರಳಿ ಬರ್ತಾರೆ? ಇವತ್ತಿನ ಸಂದರ್ಶನ ಈ ತರ ಆಗಿರತ್ತೆ. ಬನ್ನಿ ಹಾಗಿದ್ರೆ ಆ ನಮ್ಮ ಆರ್ಟಿಸ್ಟ್, ಆ ನಮ್ಮ ವ್ಯಕ್ತಿ ಯಾರು ಅಲ್ಲ, raghu ಸರ್. ನೋಡಿರ್ತೀರಾ mrandmrsrangegowda, nammaneyuvarani, ಜೊತೆಗೆ ಹಲವಾರು ಧಾರಾವಾಹಿಗಳು ಕೂಡ ಇದೆ. ಬನ್ನಿ ಇವತ್ತು ಕುತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡೋಣ. ಜೊತೆಗೆ ನಿಮ್ಮ ಪ್ರಶ್ನೆಗಳು ಕೂಡ ನನ್ನಲ್ಲಿದೆ, ನಂಗೆ ಅರ್ಥ ಆಗುತ್ತೆ ಧಾರಾವಾಹಿಗಳ ಒಂದಷ್ಟು ಪ್ರಶ್ನೆಗಳು. ಇವತ್ತು ಅವರನ್ನೇ ನಾನು ನೇರವಾಗಿ ಕೇಳ್ತಾ ಹೋಗ್ತೇನೆ. ಸರ್ ಹಾಯ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್, ಹಲೋ, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್. ಎಲ್ಲೋಗ್ಬಿಟ್ರಿ ಸರ್ ನೀವು?
ನಾನು ನಾನೆಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಎರಡು ವಾರ ಹೈದರಾಬಾದ್ಗೆ ಹೋಗ್ತೀನಿ, ಎರಡು ವಾರ ಇಲ್ಲೇ ಇರ್ತೀನಿ. ಫಸ್ಟ್ ವೀಕ್ ಇಲ್ಲಿ, ಸೆಕೆಂಡ್ ವೀಕ್ ಅಲ್ಲಿ, ಥರ್ಡ್ ವೀಕ್ ಇಲ್ಲಿ, ಫೋರ್ತ್ ವೀಕ್ ಅಲ್ಲಿ.
ಓ ಮೈ ಗಾಡ್, ಎರಡು ವಾರ ಅಲ್ಲಿ, ಎರಡು ವಾರ ಇಲ್ಲಿ.
ಆತ ಯಾ ಯಾ ಯಾ
ಸರ್ ಇಷ್ಟು ಕಷ್ಟ ಆಗ್ಬಾರ್ದಾಗಿತ್ತು. ಹೈದರಾಬಾದ್ ಈ ಬೇಸಿಗೆ ಬೇರೆ, ಬಿಸಿಲು ಬೇರೆ.
ಅಯ್ಯೋ ಸಿಕ್ಕಾಪಟ್ಟೆ. ಏನೋ ಹೇಳ್ತಾರಲ್ಲ, ನಮ್ ಬೆಂಗಳೂರು ಬೆಸ್ಟ್ ಅಂತ ಅನ್ಸುತ್ತೆ ಸೀರಿಯಸ್ ಆಗಿ.
ಸಂಜೆ ಆಗ್ತಿದ್ದಂಗೆ ಎಲ್ಲರೂ ಮನೆಗೆ ಬಂದ್ಬಿಡ್ತಿದ್ರು. ಒಂದಷ್ಟು ಕಲಾವಿದ್ರು ಹೆಂಗೆ ಅಂದ್ರೆ, ಅದ್ ನಾನು, ಅದ್ ನಮ್ಮನೆ ಕತೆ, ಅದ್ ನಮ್ಮ ಮನೇಲೇ ಇರೋರು ಅನ್ನೋ ತರ ಅಷ್ಟು ಕನೆಕ್ಟಿವ್ ಸ್ಟೋರೀಸ್ ಆ ಒಂದು ಎರಾ ಇತ್ತು. ನೀವೆಲ್ಲ ಮಾಡ್ತಿದ್ದಂತಹ ಸ್ಟೋರೀಸ್ ತುಂಬಾನೇ ಅದ್ಭುತವಾಗಿ ಮೂಡಿ ಬರ್ತಾ ಇತ್ತು. ಜೊತೆಗೆ ಪಾತ್ರಗಳು ಅಷ್ಟು ಆಳಕ್ಕೆ ಇಳಿತಾ ಇತ್ತು, ಹತ್ರ ಆಗ್ತಾ ಇತ್ತು.
ಎಕ್ಸಾಕ್ಟ್ಲಿ, ನಾನು ಮಿಸ್ ಮಾಡ್ಕೋತೀನಿ ಅದು ಆಕ್ಚುಲಿ. ಎಸ್ಪೆಷಲಿ nammaneyuvaraniಯಲ್ಲಿ saketh ಕ್ಯಾರೆಕ್ಟರ್ ಅಂತೂ ಇದ್ರೆ ಈ ತರ ಒಬ್ಬ ಮಗ ಇರ್ಬೇಕಪ್ಪ ಅಂತಾನೆ ಎಲ್ಲರೂ ಅನ್ಕೋತಿದ್ರು. ಅಂದ್ರೆ ನನಗೆ ಆ ಪ್ರಾಜೆಕ್ಟ್ ಇಂದ ದುಡ್ಡು ಸಿಕ್ಕಿದೆ, ಫೇಮ್ ಸಿಕ್ಕಿದೆ, ಆಮೇಲೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಹೆಸರು ಸಿಕ್ಕಿದೆ. ಆ ಅಂದ್ರೆ ಒಬ್ಬ ಮನೆ ಮಗನಾಗಿ ಎಲ್ಲರಿಗೂ ಒಬ್ಬ ಅಣ್ಣನಾಗಿದ್ದೀನಿ ನಾನು ಆಕ್ಚುಲಿ. ಇಡೀ ಕರ್ನಾಟಕದಲ್ಲಿ ಎಲ್ಲೋದ್ರೂ ಸಾಕು ಅಣ್ಣ ಅಂತಾರೆ ನನ್ನ actually. I am very happy about it.
Sir ಇನ್ನೊಂದು, ಆ ಧಾರಾವಾಹಿಗಳು ಅಂದ ತಕ್ಷಣ ನಮಗನ್ಸೋದು ಏ ತುಂಬಾ ಎಳಿತಾರಪ್ಪ ಅಂತ ಹೇಳಿ. ಬಟ್ ಅಲ್ಲಿ ಹೋಗ್ಬಿಟ್ಟು ಸಾಕು ಅಣ್ಣ ಅಂತ ಪಾತ್ರ ಮಾಡುವಾಗ ಒಂದಷ್ಟು ನಿಮ್ಮದೇ ಕರೆಕ್ಷನ್ಸ್ಗಳು, ಒಂದಷ್ಟು ಆ ಪಾತ್ರಕ್ಕೆ ತಕ್ಕನಾಗಿ ನೀವು ಇರ್ಬೇಕಾಗತ್ತೆ. ಏನೆಲ್ಲ ಪ್ರಿಪರೇಷನ್ಸ್ ಇರ್ತಿತ್ತು ಸರ್ ಪಾತ್ರಕ್ಕೆ?
ಪ್ರಿಪ್ರೇಷನ್ಸ್ ಅಂದ್ರೆ ನೀವೇನೇ ಪಾತ್ರ ಮಾಡಿ, ಲೈಕ್ ನೀವು ಎಷ್ಟೇ ಒಳ್ಳೆ ನಟನಾಗಿದ್ರು ಕೂಡ ಆ ಒಂದು ಪಾತ್ರಕ್ಕೆ ಹೊಂದ್ಕೊಳ್ಳೋದಕ್ಕೆ ಮಿನಿಮಮ್ ಒಂದು ಒಂದು ತಿಂಗಳಾದ್ರೂ ಬೇಕಾಗುತ್ತೆ. Because complete ಆಗಿ ಆ ಪಾತ್ರಕ್ಕೆ ಇನ್ವಾಲ್ವ್ ಆಗೋದಕ್ಕೆ ಒಂದು ತಿಂಗಳ ನಂತರ ಆ ಸೆಟ್ಟಲ್ಲಿ ಆ ಕ್ಯಾಮ್ರಾ ಮುಂದೆ ಹೋಗಿ ನಿಂತ್ಕೊಂಡ್ರೆ ಸಾಕು, ನಾನು raghu ಆಗಿರಲ್ಲ, saketh ಆಗೇ ಇರ್ತೀನಿ. So that is how it is. ಅಂದ್ರೆ ಒಂದ್ಸಲ ಇನ್ವಾಲ್ವ್ ಆಗ್ಬಿಟ್ರೆ ಆ ಕ್ಯಾರೆಕ್ಟರ್ ಹೆಂಗ್ ಬಿಹೇವ್ ಮಾಡುತ್ತೆ, ಹೆಂಗ್ ಕುತ್ಕೋತಾನೆ, ಹೆಂಗ್ ನಡ್ಕೋತಾನೆ, ಅವ್ನ ಬಾಡಿ ಲ್ಯಾಂಗ್ವೇಜ್ ಹೇಗಿರುತ್ತೆ, ಅದೆಲ್ಲಾನು ನಮಗ್ ನಾವು ಅಳ್ ಅಳವಡಿಸ್ಕೊಂಡ್ಬಿಡ್ತೀವಿ.
ಸರ್, ಆಮೇಲೆ ಇವ ಇನ್ನೊಂದೇನಾಗಿದೆ, ಬೀಯಿಂಗ್ ಆರ್ಟಿಸ್ಟ್ ಇಂಡಸ್ಟ್ರಿಲಿ ಸರ್ವೈವ್ ಆಗೋದು ಕೂಡ ತುಂಬಾ ಕಷ್ಟ. ತುಂಬಾ ಜನ ಇದ್ದಾರೆ ಇವಾಗಂತೂ. ಹಿಂದೆ ಅಂದ್ರೆ ಇನ್ನ ನೀವೆಲ್ಲ ಧಾರಾವಾಹಿ ಶುರು ಮಾಡೋದಕ್ಕಿಂತ ಮುಂಚೆ ಬೆರಳೆಣಿಕೆಯಷ್ಟು ಧಾರಾವಾಹಿ, ಒಂದ್ ಎರಡು ಚಾನಲ್ ಬಿಟ್ರೆ ಇರ್ಲಿಲ್ಲ. ಇವಾಗ ನಂಬರ್ ಆಫ್ ಚಾನಲ್ ಜಾಸ್ತಿ ಆಗಿದೆ, ನಂಬರ್ ಆಫ್ ಆರ್ಟಿಸ್ಟ್ ಇನ್ನೂ ಜಾಸ್ತಿ ಆಗಿದೆ.
ಹೌದು ಹೌದು ಹೌದು
How challenge sir ಇದು?
ಸಿಕ್ಕಾಪಟ್ಟೆ ಚಾಲೆಂಜಿಂಗ್. ಯಾಕಂದ್ರೆ ಈಗ ಪ್ರತಿ ಸಲ ಎಸ್ಪೆಷಲಿ ನಮ್ಮ ಕನ್ನಡದಲ್ಲಿ ಹೇಗಾಗುತ್ತೆ ಅಂತಂದ್ರೆ, ಎವ್ರಿ ಟೈಮ್ ಅವರು ನ್ಯೂ ಕಮರ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಂದು ಹೊಸ ಪ್ರಾಜೆಕ್ಟ್ ಮಾಡ್ಬೇಕಾದ್ರೆ. ತುಂಬಾ ರೇರು ಹಳೆ ಆರ್ಟಿಸ್ಟ್ನ ಮತ್ತೆ ತಗೊಳ್ಳೋದು, ತುಂಬಾ ರೇರು. ಬಟ್ ಈ ನಡುವೆ ಅದು ಚೇಂಜ್ ಆಗಿದೆ. ಈಗ ಮತ್ತೆ ಹಳಬ್ರನ್ನ ತಗೊಳ್ಳೋದು, ಒಂದ್ ಮಾಡೋದು ಮಾಡ್ತಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ಅಂತೂ ಒಂದೊಂದು ಪ್ರಾಜೆಕ್ಟ್ ಆದ್ಮೇಲೆ ಓಕೆ ಈ ಫೇಸ್ ಬೇಡ, ಹೊಸ ಫೇಸ್ ತಗೊಂಬರೋಣ ಅನ್ನೋ ತರ ಇರುತ್ತೆ. ಸೊ ಒಬ್ಬ ಆರ್ಟಿಸ್ಟ್ ಆಗಿ ನಾವು ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. Because ಒಂದು ವರ್ಕೌಟ್ ಆಗಿರ್ಬೋದು, ಒಂದು ಡಯಟ್ ಆಗಿರ್ಬೋದು, ಆಮೇಲೆ ಕೆಲಸದಲ್ಲಿ ನಮ್ಮ ಶಿಸ್ತು, ಇದನ್ನೆಲ್ಲನೂ ಕೌಂಟ್ ಆಗುತ್ತೆ ನಮಗೆ, ಎಸ್ಪೆಷಲಿ ಸೀರಿಯಲ್ಸ್ ಅಲ್ಲಿ. ಆಮೇಲೆ ಸಕ್ಸಸ್ನ ನಾವು ಯಾವತ್ತೂ ತಲೆಗೆ ತಗೊಂಡ್ಬಾರ್ದು. You should always keep it simple. ಬಂದಿದ್ದನ್ನ ಬಂದಿದ್ದ ಥರ ತಗೊಂಡು ಹೋದ್ರೆ ಯಾವ ಸಮಸ್ಯೆನೂ ಇರಲ್ಲ. ಸೀರಿಯಲ್ ಅಂದ್ರೆ ಹಾಗೆ ವರ್ಕ್ ಆಗುತ್ತೆ. ಇವಾಗ ಸಿನಿಮಾ ಆದ್ರೂ you can choose like ಏ ನನಗೆ ಇದೇ ಥರದ್ದು ಬೇಕು, ಇದೇ ಥರದ್ದು ಬೇಕು. ಬಟ್ ಸೀರಿಯಲ್ ಅಲ್ಲಿ ನಿಮ್ಗೆ ಆಪ್ಷನ್ ಇರಲ್ಲ, because women oriented first of all serial ಅಂತಂದ್ರೆ. ಸೊ ನಮಗೆ ಎಸ್ಪೆಷಲಿ ಗಂಡು ಮಕ್ಳಿಗೆ ಆ ಹೆಚ್ಚಿಗೆ ಹೀರೋಯಿಸಮ್ ಆಗಲಿ ಆ ಥರದ್ದೆಲ್ಲ ಜಾಸ್ತಿ ಇರಲ್ಲ. Because ಏನೇ ಹೀರೋನ್ ಸೇವ್ ಮಾಡ್ಬೇಕಂದ್ರೂ ಹೀರೋಯಿನ್ನೇ ಬರ್ತಾರೆ ಸೀರಿಯಲ್ಸ್ ಅಲ್ಲಿ ಎಸ್ಪೆಷಲಿ. ಸೊ ಅದನ್ನ ಕೆಲವೊಂದೆಲ್ಲ ಇದೆ ಸೀರಿಯಲ್ ಅಲ್ಲಿ, ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಇಂಡಸ್ಟ್ರಿಯಲ್ಲಿ ಸರ್ವೈವ್ ಮಾಡೋದು ತುಂಬಾನೇ ಈಸಿ.
ಸರ್, ಇನ್ನೊಂದು ಒಂದಷ್ಟು ಮುಖ್ಯ ಪಾತ್ರಗಳಿರುತ್ತೆ, ಬಟ್ ಎಲ್ಲೋ ಒಂದ್ ಕಡೆ ಆ ಮುಖ್ಯ ಪಾತ್ರ ಇನ್ನೇನು ಹತ್ರ ಆಗ್ತಿದೆ ಅನ್ನೋಷ್ಟರಲ್ಲಿ ಸಮ್ ಟ್ವಿಸ್ಟು, ಸಮ್ ಟರ್ನಿಂಗ್ ಪಾಯಿಂಟ್ಗಳು. ಆ ಒಂದು ನಮಗ್ ಬೇಜಾರೇನಂದ್ರೆ ಆ ವ್ಯಕ್ತಿ ಏನಂದ್ರೆ ನೆಗೆಟಿವ್ ರೋಲನ್ನೇ ಜಾಸ್ತಿಯಾಗಿ ಹೈಲೈಟ್ ಮಾಡೋದು. ಅಲ್ಲಿ ಏನಾಗುತ್ತೆ, ಒಂದು ಹೀರೋ ಒಂದು ಪಾತ್ರವನ್ನ ಡಿಗ್ರೇಡ್ ಮಾಡ್ದಂಗಾಗುತ್ತೆ. ಅಂದ್ರೆ ಇದು ಎಸ್ಪೆಷಲಿ ಎಲ್ರು ಎಲ್ರು ಮನೇಲಿ ಕೂಡ ಮಾತಾಡೋ ಪಾತ್ರ, ಜೊತೆಗೆ ಮನೆಯಲ್ಲ. ಇವಾಗ ಸಣ್ಣ ಮಕ್ಳಾದ್ರೆ ಏ ಅಮ್ಮ ಅವ್ನ್ ಏನ್ ನೋಡ್ತೀಯಮ್ಮ, ಎಳಿತಾ ಇರ್ತಾರೆ ಅವ್ನ್ ವಿಲನ್ ಅಂತೆ, ಇವ್ರನ್ನೇ ಕತೆ ಅಂತ ಹೇಳ್ತಾರೆ, ಕತೆನೇ ತೋರ್ಸಲ್ಲ ಅನ್ನುವಂಥದ್ದು ಕೂಡ ಒಂದಷ್ಟು ಮಾತು ವೀಕ್ಷಕರಲ್ಲಿ ಇದೆ. ಇವಾಗ ವೀಕ್ಷಕರು ತುಂಬಾನೇ ಮೆಚೋರ್ಡ್ ಆಗಿದ್ದಾರೆ ಸರ್. ನಾವ್ ಹಿಂದೆ ಅನ್ಕೊಂತಿದ್ವಿ ನಾವ್ ಏನ್ ಮಾಡಿದ್ರು ಮಾಡ್ತಾರೆ, ಧಾರಾವಾಹಿ ಯಾವ್ದು ಬಂದ್ರು ನೋಡ್ತಾರೆ. ಸೊ ಅದು ನಮಗೆ ಇವಾಗ ಟಿ ಆರ್ ಪಿ ಅಲ್ಲಿ ಗೊತ್ತಾಗ್ತಾ ಇದೆ. ಜನ ಕತೆ ಇಷ್ಟ ಆದ್ರೆ, ಪಾತ್ರಗಳು ಇಷ್ಟ ಆದ್ರೆ ನೋಡ್ತಾರೆ, ಇಷ್ಟ ಆಗಿಲ್ವಾ ತುಂಬಾ ಚಾನಲ್ಸ್ ಇದೆ, just skip.
It is obviously ಕತೆ. ನಿಮಗೆ ಸೀರಿಯಲ್ ಅಲ್ಲಿ ಗೆಲ್ಲೋದು ಕತೆ ಮಾತ್ರ. ಈಗ ಒಬ್ಬ ಪ ಒಬ್ಬ ಪರ್ಸನ್ ಇಂದ ಒಂದು ಸೀರಿಯಲ್ ನಡೆಯುತ್ತೆ ಅನ್ನೋದೆಲ್ಲ ಸುಳ್ಳು. ಒಬ್ಬ ಹೀರೋ ಇಂದಾನೇ ನಡೆಯುತ್ತೆ ಇಲ್ಲ ಒಬ್ಬ ಹೀರೋಯಿನ್ ಇಂದಾನೇ ನಡೆಯುತ್ತೆ ಅನ್ನೋದು ನಿಜವಾಗ್ಲೂ ಸುಳ್ಳು. It is everybody's effort, team effort. ಆಮೇಲೆ ಕತೆ ಮುಖ್ಯ ಆಗುತ್ತೆ, ತುಂಬಾನೇ ಮುಖ್ಯ ಆಗುತ್ತೆ. ಕತೆ ಚೆನ್ನಾಗಿಲ್ಲ ಅಂತಂದ್ರೆ ನೀವು ಯಾರನ್ನೇ ತಗೊಂಬಂದಲ್ಲಿ ಹೀರೋ ಆಗಿ ಮಾಡಿಸಿ, ಹೀರೋಯಿನ್ ಆಗಿ ಮಾಡಿಸಿ, ಜನ ನೋಡಲ್ಲ. ಅದು ಆಲ್ರೆಡಿ ತುಂಬಾ ಪ್ರೂವ್ ಆಗಿದೆ ಕೂಡ ಆಲ್ರೆಡಿ.
ಸರ್, ಆಮೇಲೆ ಧಾರಾವಾಹಿಗಳು ಕೂಡ ಹಿಂದೆ ಲಾಂಗ್ ಟರ್ಮ್ ಇರ್ತಿತ್ತು, ಅಂದ್ರೆ ಕಮ್ಮಿ ಅಂದ್ರು ಒಂದು ತೌಸಂಡ್ ಎಪಿಸೋಡ್ಸ್, ಮೋರ್ ದೆನ್ ತೌಸಂಡ್ ಎಬೋನೇ ಇರ್ತಿತ್ತು. ಬಟ್ ಇವಾಗ ಫೈವ್ ಹಂಡ್ರೆಡ್ ರೀಚ್ ಆಗ್ತಿದಂಗೆ ತುಂಬಾ ಧಾರಾವಾಹಿಗಳು ನಿಂತು ಹೋಗ್ತಾ ಇದೆ. Because ಒಂದು ಕಥೆ, ಇನ್ನೊಂದು ನೀವುಗಳೆಲ್ಲ ಮಾಡುವಾಗ ನ್ಯಾಚುರಲ್ ಕ್ಯಾರೆಕ್ಟರ್ ಸರ್, ಅಲ್ಲಿ ಆಡಂಬರ ಇರ್ತಾ ಇರ್ಲಿಲ್ಲ. ಆ ಮನೆ ಒಂದು ಒಂದು ನಾರ್ಮಲ್ ಆದ ಮನೆ, ನಾರ್ಮಲ್ ಆದಂತ ಕ್ಯಾರೆಕ್ಟರ್. ಇವಾಗ ಅತಿಯಾದ ತೋರ್ಪಡಿಕೆ ಏನಾಗ್ತಾ ಇದೆ, ಬಜೆಟ್ ಅಲ್ಲಿ ಜಾಸ್ತಿ ಎಕ್ಸ್ಪೆನ್ಸ್ ಮಾಡೋದ್ರಿಂದ ಅದನ್ನ ಯಾವ ರೀತಿ ತಗೊಂಡೋಗ್ಬೇಕಲ್ಲ ಆಗ್ತಾ ಇಲ್ಲ.
ಹೌದು, ಈಗ ವೈಭವೀಕರಣ ಶುರು ಆಯ್ತು ಅಂತಂದಾಗ ಏನಾಗುತ್ತೆ, ಪ್ರೊಡ್ಯೂಸರ್ಗೆ ಪ್ರೆಷರ್ ಜಾಸ್ತಿ ಆಗುತ್ತೆ. ಅವ್ರಿಗೆ ಬಜೆಟ್ ಕಡಿಮೆ ಇರುತ್ತೆ, ಬಟ್ ವೈಭವೀಕರಣ ತುಂಬಾ ತೋರಿಸ್ಬೇಕಾಗುತ್ತೆ. ಸೊ ದೊಡ್ಡ ದೊಡ್ಡ ಆರ್ಟಿಸ್ಟ್ನ ಹಾಕೊಳ್ಳಿ ಅಂತ ಹೇಳ್ತಾರೆ, ದೊಡ್ಡ ದೊಡ್ಡ ಪೇಮೆಂಟ್ ಇರುತ್ತೆ, ಆಮೇಲೆ ದೊಡ್ಡ ದೊಡ್ಡ ಲೊಕೇಶನ್ ಹುಡುಕ್ಬೇಕು, ಅಲ್ಲಿ ತುಂಬಾ ದುಡ್ಡಾಗುತ್ತೆ. ಸೊ ಅದೇನಾಗುತ್ತೆ, ಪ್ರೊಡ್ಯೂಸರ್ ಒಂದು ಹಂತದವರೆಗೂ ತಗೊಂಡು ಹೋಗ್ತಾರೆ ಅದನ್ನ, ಆಮೇಲೆ ಅವ್ರಿಗೂ ಉಸಿರು ಕಟ್ದಂಗೆ ಆಗುತ್ತೆ. ಸೊ ಆಮೇಲೆ ಅವರು ಇಲ್ಲ ನನ್ಗೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಎಷ್ಟೋ ಪ್ರಾಜೆಕ್ಟ್ಗಳು ಆ ಕಾರಣಗಳಿಂದ ನಿಂತಿರೋದು ಇದೆ.
ಸರ್, ನಿಮ್ಗೆ ಧಾರಾವಾಹಿಗೆ ಬರ್ಬೇಕು ಅಂತ ಅನ್ಸಿದ್ ಯಾವಾಗ ಸರ್?
ನನಗೆ ಆಕ್ಚುಲಿ ನಾನು ಪೊಲೀಸ್ ಆಗ್ಬೇಕು ಅಂತ ಅನ್ಕೊಂಡೆ. ಈ ಏನೋ ಏನೋ ಮಾಡಕ್ ಹೋಗಿ ಏನೋ ಹಿಂಗ್ ಬಂದೆ. No regret, to be frank. From past twelve years ನಾನು ಕಂಟಿನ್ಯೂಸ್ ಕೆಲಸ ಮಾಡ್ತಿದ್ದೀನಿ. ದೇವ್ರು ನನಗೆ ಯಾವತ್ತೂ ಕೈ ಬಿಟ್ಟಿಲ್ಲ ಆ್ಯಂಡ್ ಜನಗಳು ಯಾವತ್ತೂ ಕೈ ಬಿಟ್ಟಿಲ್ಲ. ಅಂದ್ರೆ ಪ್ರತಿಯೊಂದು ಪ್ರಾಜೆಕ್ಟ್ ನಾನು ಮಾಡಿರೋ ಪ್ರತಿಯೊಂದು ಪ್ರಾಜೆಕ್ಟಿಂದನೂ ನನಗೆ ಪ್ರೀತಿ ಸಿಕ್ಕಿದೆ. ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಎಲ್ಲ ಕೆಲವೊಂದು ಆಡಿಷನ್ಸ್ ಹತ್ರ ಎಲ್ಲ ಹೋದಾಗ ಅವರು ನನ್ನ ಕೇಳೋರು, ಫ್ರೆಂಡ್ಸ್ ಜೊತೆ ಹೋಗ್ಬೇಕಾರೆ, ನೀನ್ ಮಾಡಪ್ಪ ನೀನ್ ಮಾಡ, ಇಲ್ಲ ನಾನು ಪೊಲೀಸ್ ಆಗ್ತೀನಿ, ನನಗೆ ಇದೆಲ್ಲ ಇಷ್ಟ ಇಲ್ಲ ಅಂತಿದ್ದೆ. ಬಟ್ ಅದು ಹೆಂಗೋ ಹೋಗಿ ಹೆಂಗೋ ಹೋಗಿ ನಾನು ಅಲ್ಲಿಗೆ ಬಂದೆ.
ನಿಜವಾಗ್ಲೂ ಇವಾಗ ಅನ್ಸ್ತಿಲ್ವಾ ಸರ್, ಪೊಲೀಸ್ ಏನಾದ್ರು ಬಂದ್ರೆ ಎಕ್ಸಾಮ್ ಬರೆಯೋಣ ಹೋಗೋಣ?
ಈಗ ಆಗಲ್ಲ ಮೇಡಮ್, ಏಜ್ ಬಾರ್ ಆಗ್ಬಿಟ್ಟಿದೆ. ಈಗ ಪೊಲೀಸ್ ಎಕ್ಸಾಮ್ ಬರೆಯಕ್ಕಾಗಲ್ಲ. I am thirty four ನಾವು. ಸೊ ತರ್ಟಿ ಟೂ ಒಳಗಡೆ
ನೀವು ಹೋಗ್ತೀನಿ ಅಂದ್ರೆ ನಿಮ್ಮ ಮನೆಯವ್ರು ಬಿಡಲ್ಲ ಬಿಡಿ.
ಹಾ, ಮೇ ಬಿ ಅವಳಾಗ್ಲೇ ಈಗ ಆಲ್ರೆಡಿ ನಾನು ಹೈದರಾಬಾದಲ್ಲಿ ಪ್ರಾಜೆಕ್ಟ್ ಮಾಡ್ತಿರೋದಕ್ಕೇನೆ ನಾನು ಅವ್ರನ್ನ ತುಂಬಾ ಮಿಸ್ ಮಾಡ್ಕೋತಿದ್ದೀನಿ, ಅವರು ನನ್ನ ತುಂಬಾ ಮಿಸ್ ಮಾಡ್ಕೊಂತಿದ್ದಾರೆ. ಸೊ ಇನ್ನು ಪೊಲೀಸ್ ಅಂದ್ರೆ ಎಲ್ಲಿರ್ತೀವೋ ಯಾವಾಗ ಎಲ್ಲಿರ್ತೀವೋ ಗೊತ್ತಿಲ್ಲ. But police is a good job actually. Maybe police ಅಂದ್ರೆ ಮಾಡಕ್ ಬಿಡ್ತಾರೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. Because ಅವಳಿಗೂ ಇಷ್ಟ, ಒಂದೊಳ್ಳೆ ಪೊಸಿಷನ್ ಅಲ್ಲಿ ಇದ್ದಾನೆ ಅಂತಂದ್ರೆ ಅವಳಿಗೂ ಖುಷಿನೇ.
ಸರ್, ಇನ್ನೊಂದು, ಇವಾಗ ನೀವಂದ್ರಿ ನಾನು ಪೊಲೀಸ್ ಆಗ್ಬೇಕಂತ ಅಚಾನಕ್ ಆಗಿ ಇಂಡಸ್ಟ್ರಿಗೆ ಬಂದೆ ಅಂತ ಹೇಳಿ. ಇವಾಗ ನಾವ್ ಏನೋ ನಾವು ಸ ಇವಾಗ ಓದಿದ್ ಬೇರೆ, ಮಾಡ್ತಿರೋ ಪ್ರೊಫೆಷನ್ ಬೇರೆ, ಬಟ್ ಎಲ್ಲೋ ಒಂದ್ ಕಡೆ ನಮ್ ಕೈಲಿ ಆಗಿಲ್ಲ ಅಥವಾ ನಮ್ಗೆ ಅವಕಾಶಗಳು ಸಿಕ್ಕಿಲ್ಲ ಅಂದಾಗ ಒಂದ್ ರಿಗ್ರೆಟ್ ಮಾಡ್ಕೊಂತೀವಿ, ಅಯ್ಯೋ ಬೇಡ ಆಯ್ತಲ್ಲ ವೇಟ್ ಮಾಡಿದ್ರೆ ಅಟ್ಲೀಸ್ಟ್ ಏನೋ ಆಗ್ತಿದ್ನೇನೋ, ಈ ಕಾ ಈ ವೇಟ್ ಮಾಡೋದು, ಈ ಸಿಗದೆ ಇರೋದು, ಅಲ್ದಾಡೋದು ಬೇಕಾ ಅನ್ನೋದು ಆಗಿದೆಯಾ ಸರ್ ಆ ಥರದ್ದು?
ಹ್ಮ್ ಅನ್ಸಿದೆ ಅನ್ಸಿದೆ ಅಯ್ಯೋ ನನ್ಗೆ ಅವಕಾಶಗಳು ಸಿಗದೆ ಆ ಆಲೋಚನೆ ಬಂದಿಲ್ಲ. ಬಟ್ ನನ್ಗೆ ನಮ್ಮ ಮನೆಯವರು ಕೆಲವೊಂದ್ಸಲ ಕೊರಗೋದು ಅದೆಲ್ಲ ನೋಡಿದಾಗ ನನ್ಗೆ ಅನ್ಸಿದೆ, ಅಯ್ಯೋ ಯಾಕಪ್ಪ ಅಂತ. ಅಂದ್ರೆ ನಮ್ಮ ಮನೆಯವರು ಅಂದ್ರೆ ಅಪ್ಪ ಅಮ್ಮ ಅವರು ಹಂಗಂದಾಗ ಅನ್ಸಿದೆ ನನ್ಗೆ ಆಕ್ಚುಲಿ. ಬಟ್ ನಾನ್ ನನಗೆ ಪರ್ಸ್ನಲಿ ನನ್ಗೆ ರಿಗ್ರೆಟ್ ಇಲ್ಲ, ನಾನು ಖುಷಿಯಾಗಿದ್ದೀನಿ ಇಲ್ಲಿ.
ಸರ್, ಯಾವ ತರದ ಪಾತ್ರ ಕೊಟ್ರೆ ತುಂಬಾ ಖುಷಿಯಾಗಿ ಮಾಡ್ತೀರಾ ಸರ್?
ನಾನು ಆಕ್ಚುಲಿ ನನಗೆ ನೆಗೆಟಿವ್ ಮಾಡಬೇಕು ಅಂತ ತುಂಬಾ ಇಷ್ಟ,
ನಿಮ್ ಮನೆಯವ್ರು ಆಲ್ರೆಡಿ ಮಾಡ್ತಿದ್ದಾರೆ, ಬೇಡ ಸರ್.
ಬಟ್ ಸೀರಿಯಲ್ ಅಲ್ಲಿ ಮಾಡಲ್ಲ. Because serial ಅಲ್ಲಿ ನೆಗೆಟಿವ್ ಅಂತಂದ್ರೆ ಹೆಣ್ಮಕ್ಳೇ, ಗಂಡ್ ಮಕ್ಳಿಗೆ ನೆಗೆಟಿವ್ ಹೆಚ್ಚಿನ ದಿನ ಬರಲ್ಲ, ಅದಕ್ಕೆ ಅಷ್ಟು ಸ್ಪೋ ಸ್ಕೋಪ್ ಇರಲ್ಲ. ಸೊ ಸಿನಿಮಾಲಾದ್ರೆ ಮಾಡ್ತೀನಿ, ಸೀರಿಯಲ್ ಅಲ್ಲಾದ್ರೆ ನನಗೆ ಯಾವ್ದು ಕೊಟ್ಟರು ನನಗೆ ಖುಷಿನೇ. ಜನರ ಮನಸ್ಸಿಗೆ ಹತ್ರ ಆಗುವಂತ ಪಾತ್ರ ಇರಬೇಕು ಅಂಡ್ ಆ ಪಾತ್ರದಿಂದ ಜನ ಒಳ್ಳೇದನ್ನ ಏನಾದ್ರು ಪಿಕ್ ಮಾಡೋ ತರ ಇರ್ಬೇಕಷ್ಟೆ.